ನಮಸ್ಕಾರ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲ್ದು ಒಂದು ಮಾರುತಿ ಸುಜುಕಿ ಒಂದು omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಒಳ್ಳೆ ಮಾಡಲ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿ ತೊಗೊಂಡ್ಮೇಲೆ ತೊಗೊಳೋರಿಗೆ ಏನು ಖರ್ಚು ಇರೋದಿಲ್ಲ ವೀಕ್ಷಕರೇ, ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು. ಈ ಗಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಯಾಕಂದರೆ ನೀವು ಅರ್ಧಂಬರ್ಧ ನೋಡಿದರೆ ನಿಮಗೆ ಅರ್ಧಂಬರ್ಧನೇ ಮಾಹಿತಿ ಸಿಗೋದು. ಹಾಗಾಗಿ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಡೈ ಡೈರೆಕ್ಟ್ ಓನರ್ ನಂಬರ್ ಹಾಕಿರ್ತೀವಿ, ಬೇಕಾದ್ರೆ ನೋಡಿ ಟೈಟಲಲ್ಲಿ ಕಾಣಿಸುತ್ತೆ ಸಂಪರ್ಕಿಸಿ ಅಂತೇಳಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿ ಓನರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಏನಾದರೂ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅದಕ್ಕೂ ಮುನ್ನೆ ಅದಂದರೆ ಅದಕ್ಕೂ ಮುಂಚೆ ಫಸ್ಟು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಂದರೆ ಇದೇ ಥರ ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವೀಡಿಯೋ ಬೇಗ ಬಂದು ತಲುಪುತ್ತೆ, ನೀವು ಸಹ ಬೇಗ ವೀಡಿಯೋ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಒಳ್ಳೆ ಮಾಡಲು ಯಾರಾದರೂ ಒಂದು ಎರಡು ಸಾವಿರದ ಹದಿನೆಂಟರ ಮಾಡಲು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ತುಂಬ ಜನ omni van ಹುಡುಕ್ತಾ ಇರ್ತಾರೆ, ಡಿಮ್ಯಾಂಡ್ ಗಾಡಿ ಅಂತಲೇ ಹೇಳ್ಬೋದು. ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಆಮೇಲೆ ನಿಮಗೆ ಕ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಮಾಡ್ಕೊಂಡು ಹ್ಞೂ.
ಹದಿನೆಂಟು ಮಾಡಲು ಎಷ್ಟು ಓನರ್ ಆಗಿದ್ದಾರೆ?
ಈಗ ಸುಮ್ಮನೆ ಮನೆದು ನಾವು ಆರು ತಿಂಗ್ಳಿಗೆ ಒಂದು ಸರಿನೋ ವರ್ಷಕ್ಕೆ ಒಂದು ಸತಿನೋ ದೇವಸ್ಥಾನ ಇಲ್ಲ ಊರ ಕಡೆಗೆ ಹೋಗೋದಷ್ಟೇ.
ಹ್ಞೂ
ಹಂಗಾಗಿ ಯಾವುದೋ ಒಂದು ದುಡ್ಡಿತ್ತು ಅಂತ ತೊಗೊಂಡ್ವಿ.
ಹ್ಞೂ
ತೊಗೊಂಡು ಹಂಗಾಗಿ ಈಗ ಸೇಲ್ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀವಿ ಹೇಳಿ.
ಓಕೆ, ಓನರ್ ಎಷ್ಟಾಗ್ಯಾರ ಸರ್?
ಸರ್ ಓನರು ಮೂರನೇ ಓನರು.
ನೀವು ಮೂರನೇ ಓನರಾ?
ಹಾಂ, ಎರಡನೇ ಓನರಿಂದ ಮೂರನೇ ಓನರ್ಗೆ ಆಗಿಲ್ಲ ಇನ್ನೂ.
ಅಂದರೆ ನೀವು ನೀವೇ ಮೂರನೇ ಓನರ್ ಆಗ್ಬೇಕು.
ಬೇಕಾದ್ರೆ ಮ ಹ್ಞೂ ಹ್ಞೂ ಆಗಬೇಕು.
ಓಕೆ, ಈಗ ಅಂದರೆ ಟ್ರಾನ್ಸ್ಫರಿಗೆ ಕೊಟ್ಟಿದ್ರಾ?
ಟ್ರಾನ್ಸ್ಫರಿಗೆ ಕೊಟ್ಟಿದ್ದೀವಿ, ಬೇಕಾದ್ರೆ ಬಂದರೆ ಎತ್ಲಾಗ ಇಸ್ಕೊಂಡು ವಾಪಸ್ ಇಸ್ಕೊಂಡು ಏನೋ ಒಂದು ಮಾಡಿದ್ರೆ ಆಯಿತು ಅಂತ.
ಅಂದರೆ ಬೇಕಾದ್ರೆ ತೊಗೊಳೋರಿಗೆ ನೀವು ಹಂಗೆ ಕೊಟ್ಟರೆ ಸಿ ಸಿ ಎಲ್ಲನೂ ಅವರೇ ಟ್ರಾನ್ಸ್ಫರ್ ಮಾಡಿಸ್ಕೊಬೋದು.
ಮಾಡಿಸ್ಕೋಬೋದು.
ಹ್ಞೂ ಓಕೆ, ಈ ಗಾಡಿ ಎಷ್ಟು ಓಡಿದೆ?
ಗಾಡಿ ಒಂದು ಎಪ್ಪತ್ತು ಸಾವಿರ ಎಪ್ಪತ್ತೊಂದು ಸಾವಿರ ಓಡಿದೆ ಸರ್.
ಹ್ಞೂ, ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಅನ್ನೋದು ಇದೆಯಾ?
ಪ್ಯೂರ್ ಪ್ಯೂರ್ ಪೆಟ್ರೋಲ್ ಸರ್ ಅದು.
ಓಕೆ.
ಎಲ್ ಪಿ ಜಿ ಯಾವುದು ಫಿಟ್ ಮಾಡಿಸಿಲ್ಲ.
ಹ್ಞೂ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಏಯ್ಟ್ ಸೀಟ್ರ್ ಗಾಡಿ ಸರ್ ಅದು. ಅದು ಫೋಟೋ ಹಾಕಿಲ್ಲ, ಬೇಕಾದ್ರೆ ಬಂದು ಫೋನ್ ಮಾಡಿದವರಿಗೆ ನಾನು ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಹ್ಞೂ ಹ್ಞೂ
ಅದು ಇಮಿಡಿಯೇಟ್ಲಿ ಹಿಂಗೆ ಮಾಡಿ ನಿಮಗೆ ಹಾಕಿದ್ದು ಫೋಟೋ.
ಓಕೆ.
ಒಳಗಡೆ ಎಲ್ಲ ಸೀಟ್ ಕವರೆಲ್ಲ ಹೊಸದು, ಟೈರ್ ಹೊಸದು, ಟೈರು ಮೂ ನಲವತ್ತು ಸಾವಿರ ಕಿಲೋಮೀಟ್ರ್ ತನಕ ಹೊಸ ಟೈರು ಈಗ ಮೊನ್ನೆ ಹಾಕ್ಸಿರೋದು, ಹಾಕ್ಸಿರೋ ಹೊಸ ಟೈರು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಹ್ಞೂ ಗಾಡಿ ಸ್ಮೂ ಸ್ಮೂತ್ ಸೌಂಡು, ಸೌಂಡೆಲ್ಲ ಚೆನ್ನಾಗಿದೆ.
ಹ್ಞೂ
ಒಂದು ಡೆಂಟು ಕ್ರ್ಯಾಚಸ್ ಒಂದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಎಲ್ಲ ಚೆನ್ನಾಗಿದೆ.
ಓಕೆ.
ಅದೇ ನಂದು ಅಮೌಂಟ್ ಬೇರೆ ಗಾಡಿ ಮಾಡ್ಕೊಳೋಣ, ದುಡಿಯೋ ಗಾಡಿನಾದ್ರು ಮಾಡ್ಕೊಳೋಣ, ನಾವೆಲ್ಲೂ ಹೋಗೋದು ಬರೋದು ಜಾಸ್ತಿ ಇಲ್ಲ ಅಂತ ಒಂದು ಉದ್ದೇಶಕ್ಕೆ ಇದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಅಂದರೆ ಈಗ ಗಾಡಿ ಏನು ಕೆಲಸ ಇಲ್ಲಲ್ಲ?
ಕೆಲಸ ಏನಿಲ್ಲ, ಖರ್ಚೇನಿಲ್ಲ, ತಗೊಳೋದು ಪೆಟ್ರೋಲ್ ಹಾಕೊಂಡು ಓಡಿಸ್ಕೋಬೋದು ಅಷ್ಟೇ.
ಓಕೆ. ಹ್ಞೂ ಹ್ಞೂ
ಮೈಲೇಜು ಹದಿನಾರು ಏನೋ ಬರ್ತಾಯಿದೆ, ಹದಿನಾರು ಹದಿನೇಳು ಬರುತ್ತೆ.
ಹ್ಞೂ
ಸಿ ಲಾಂಗ್ ಹೋದರೆ ಹದಿನೇಳು ಬರುತ್ತೆ, ಹದಿನಾರು ಬರ್ಬೋದು ಸರ್, ಹದಿನಾರು.
ಓಕೆ. ಇನ್ಸೂರೆನ್ಸ್ ಎಲ್ಲೇ ಮಟ್ಟ ಸರ್?
ಇನ್ಸೂರೆನ್ಸು ಇನ್ನೂ ಎಂಟು ಒಂಬತ್ತು ತಿಂಗಳಿದೆ ಸರ್.
ಹ್ಞೂ ಹ್ಞೂ ಓಕೆ.
ಎರಡು ತಿಂಗಳಾಯ್ತು ಕಟ್ಟಿ, ಎರಡು ತಿಂಗಳಾಗಿದೆ ಕಟ್ಟಿ ಅನಿಸುತ್ತೆ. ಹ್ಞೂ
ಹ್ಞೂ ಎರಡು ತಿಂಗಳಾದರೆ ಇನ್ನೂ ಒಂದು ಹತ್ತು ತಿಂಗಳು ಐತೆ.
ಹಾಂ, ಹತ್ತು ತಿಂಗಳಿರ್ಬೋದು. ಹ್ಞೂ ಹ್ಞೂ
ಓಕೆ ಓಕೆ ಈಗ ಬೆಂಗಳೂರಲ್ಲಿ ಎಲ್ಲಿ ಸರ್ ಇದು ಗಾಡಿ ಇರೋದು?
ಬೆಂಗಳೂರಲ್ಲಿ ಸರ್ ಇದು ಮಾಗಡಿ ರೋಡ್, ಸುಂಕದಕಟ್ಟೆ, ಸುಂಕದಕಟ್ಟೆ ಮಾಗಡಿ road.
ಹ್ಞೂ okay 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 ಏನು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ ನನ್ನ ಸರ್ ಗಾಡಿ ರೇಟು ಇನ್ನೇನು ತಗೊಂಬಿಟ್ಟಿದ್ದೀವಿ ನಾವು, ಜಾಸ್ತಿನೇ ಕೊಟ್ಟು, ಮೂರು ಮೂವತ್ತು ಕೊಟ್ಟು ತಗೊಂಡಿದ್ದೀವಿ.
ಹ್ಞೂ
ಮೂ ಏನು ಜಾಸ್ತಿ ಇಲ್ಲ, ಒಂದು ಒಂದು ಹತ್ತು ಹದಿನೈದು ಸಾವಿರ ಬಿಟ್ಟು ಕೊಡ್ತೀನಿ ಬೇಕಾ ಸರ್. ಆಯ್ತು, ಮೂರು ಹದಿನೈದು, ಮೂರು ಹದಿನೈದು ಲಾಸ್ಟ್,
ಮೂರು ಹದಿನೈದು.
ಮೂರು ಹದಿನೈದು.
ಅದಕ್ಕಿಂತ ಏನು ಕಡಿಮೆ ಆಗುತ್ತಾ ಏನು ಅದೇ ಫೈನಲ್ಲ?
ಅದೇ ಫೈನಲ್ ಸರ್. ನಾನು ತಗೊಂಡಿರೋ ರೇಟು ನನಗೆ ಹೇಳ್ಬಿಟ್ರೆ ಜಾಸ್ತಿ ಕೊಟ್ಟು ತಗೊಂಡೆ ನಾನು ಯಾರ ಹತ್ರನೋ, ಮೂರು ಮೂವತ್ತು ಮೂವತ್ತೈದು ಬಿತ್ತು. ಸೀಟ್ ಕವರೆಲ್ಲ ಹೊಸದು ಹಾಕ್ಸ್ದೆ ನಾನು, ತಗೊಂಡ ಮೇಲೆ ಹಾಕ್ಸ್ದೆ ನಾನು.
ಹಾಂ ಹಾಂ ಓಕೆ.
ಅದೊಂದು ಏಳು ಸಾವಿರ ಕೊಟ್ಟು ಹಾಕ್ಸಿದ್ದೀನಿ ಸೀಟ್ ಕವರು, ಬೇಕಾದ್ರೆ ನೋಡ್ಕೊಳ್ಳಿ ಬಂದು.
ಹ್ಞೂ
ಸೀಟ್ ಕವರೇ ಏಳು ಸಾವಿರ ರೂಪಾಯಿ ಬಂಡವಾಳ ಹಾಕ್ಕೊಟ್ಟು ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಅದೆಲ್ಲ ಏನು ಹೇಳೋಕ್ಕಾಗಲ್ಲ ನಾವೀಗ, ಅದು ಅಷ್ಟೇ ಹೇಳ್ತೇವೆ, ಫೈನಲ್ ರೇಟ್ ಹೇಳ್ತಾ ಇದ್ದೀನಿ ಈಗ ಮೂರು ಹದಿನೈದು.
ಓಕೆ. ಹ್ಞೂ ಹ್ಞೂ
ಚೆನ್ನಾಗಿದೆ ಗಾಡಿ, ಒಂದು ಪಿನ್ ಡ್ರಾಪ್ ಒಂದು ಒಂದು ಗೆರೆನೂ ಇಲ್ಲ, ಗಾಡಿ ಚೆನ್ನಾಗಿದೆ.
ಹ್ಞೂ
ಬಂದು ಬೇಕಾದ್ರೆ ಮತ್ತೆ ತಗೋಣ, ಅವ್ರು ಇಷ್ಟ ಇದ್ದವ್ರು ಬಂದು ಮಾಡಿ ಫೋನ್ ಮಾಡಲಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್ ನಂದು, nine six eight six four six two six eight five.
ಹ್ಞೂ ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರನ್ನ ಸಂಪರ್ಕಿಸಿಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿ. ಅವರು ಮೂರು ಹದಿನೈದು ಫೈನಲ್ ರೇಟ್ ಹೇಳ್ತಿದ್ದಾರೆ ನೋಡಿ. ಡೈರೆಕ್ಟಾಗಿ ಹೋದ್ಮೇಲೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಆಗ್ಬೋದು, ಇಲ್ಲಾಂದರೆ ಇಲ್ಲ. ಹಾಗಾಗಿ ನೋಡಿ, ಆ ರೇಟಲ್ಲಿ ಯಾರಿಗಾದ್ರೂ ಬೇಕಾದರೆ ಆದಷ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಎಲ್ಲ ಫೋನ್ ಮಾಡೋಕ್ಕೆ ಹೋಗ್ಬೇಡಿ ಮತ್ತು ಸುಮ್ಮನೆ ಕಾಮೆಂಟ್ಸು ಮಾಡೋಕ್ಕೆ ಹೋಗ್ಬೇಡಿ, ಅದೆಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಹೇಳ್ತಿರೋದು, ಬೇಕು ಅನ್ಸಿದ್ರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ ಮಾತಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಯಾರಾದರೂ ತುಂಬ ಜನ ಒಂದು ಒಳ್ಳೆ ಮಾಡಲು omni ಹುಡುಕ್ತಿರ್ತಾರೆ ವೀಕ್ಷಕರೇ, ಅಂಥವ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಹಾಗೆ ನಿಮ್ಮ ಬಿಸ್ನೆಸ್ ಯಾವುದಾದ್ರೂ ಪ್ರಮೋಷನ್ ಇದ್ದರೆ ಅಥವಾ ಏನಾದರೂ ಜಾಹೀರಾತು ನೀಡಲು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ಬೇಕಂದ್ರೆ ಬೇಕಾದ್ರೆ ಇದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ವಾಟ್ಸಪ್ಪಲ್ಲೇ ರಿಪ್ಲೈ ಅಂದರೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ. ಆಲ್ಮೋಸ್ಟ್ ಕಾಲ್ ರಿಸೀವ್ ಮಾಡೋದಿಲ್ಲ, ವಾಟ್ಸಪ್ಪಲ್ಲೇ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಸ್ಟಾರ್ ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಕೂಡ ಮಾಡಿ ವೀಕ್ಷಕರೇ, ಯಾಕಂದರೆ ತುಂಬ ಜನ ಹೋಗ್ತಿರ್ತಾರೆ. ಹಂಗಾಗಿ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.